ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಸದಾ ಇರಲಿ. ಪಾಕಿಸ್ತಾನ ಭಾರತ ಯುದ್ಧ, ಯುದ್ಧ ವಿರಾಮ ಎಲ್ಲವೂ ನಡೆದು ಹೋಯಿತು. ಈಗ ಯುದ್ಧ ವಿರಾಮದ ಬಗ್ಗೆ ಚರ್ಚೆ ನಡೀತಾ ಇದೆ. ಯುದ್ಧ ಪಿಪಾಸುಗಳು, ಯುದ್ಧಕ್ಕಾಗಿ ಕಾಯುತ್ತಿದ್ದವರು, ಯುದ್ಧದಿಂದಲೇ ಪಾಕಿಸ್ತಾನವನ್ನು ಸ್ಮಶಾನವನ್ನು ಮಾಡಬೇಕು ಅಂತ ಹೊರಟಂತಹ ಆ್ಯಂಕರ್ಗಳು, ತಮ್ಮ ಸ್ಟುಡಿಯೋದಲ್ಲಿ ಯುದ್ಧ ಮಾಡುತ್ತಿದ್ದವರು ಎಲ್ಲರೂ ಕೂಡ ಈಗ ಮೋದಿಯವರ ವಿರುದ್ಧನೇ ತಿರುಗಿ ಬಿದ್ದಿದ್ದಾರೆ. ಹೇಳೋದಕ್ಕೆ ಕಷ್ಟ ಅವರಿಗೆ, ಆದರೆ ಇಂಡೈರೆಕ್ಟ್ಲಿ ಜಾಡಿಸ್ತಾ ಕೂತ್ಕೊಂಡಿದ್ದಾರೆ. ಯಾಕೆ ಈ ಮೋದಿಗೆ ಏನಾಗಿದೆ, ಏನು ಮಾಡಬೇಕಾಗಿತ್ತು ಅಲ್ವಾ, ಯುದ್ಧ ಮಾಡಿ ಪಾಕಿಸ್ತಾನ ಮುಗಿಸೋದು ಬೇಡವಾ, ಇಂಥ ಸನ್ನಿವೇಶದಲ್ಲಿ ಇದ್ದಕ್ಕಿದ್ದಾಗ ಯುದ್ಧ ವಿರಾಮ ಮಾಡೋದಕ್ಕೆ ಏನಾಗಿತ್ತು, ಈ ರೀತಿ ಬೈತಾ ಇದ್ದಾರೆ. ಅದು ಜಾಸ್ತಿ ಆಗ್ತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಹಾಗೇನೆ ಹೊರಗಡೆ ಇದ್ದವರಿಗೂ ಕೂಡ ಮೋದಿಯವರ ಬಗ್ಗೆ ಒಂದು ರೀತಿ ಭ್ರಮ ನಿರಸನ ಆಗ್ತಾ ಇದೆ. ಯಾಕೆಂದರೆ ಅವರು ಯುದ್ಧವನ್ನು ಮೈ ಮೇಲೆ ಆಹ್ವಾನಿಸಿಕೊಂಡಿದ್ದಾರೆ. ಯುದ್ಧ ಅವರ ಇಡೀ ಕಲ್ಪನೆಯಲ್ಲಿ ಯುದ್ಧ ಆಗುತ್ತೆ, ಪಾಕಿಸ್ತಾನ ಸಂಪೂರ್ಣವಾಗಿ ನಾಶವಾಗುತ್ತೆ, ಸ್ಮಶಾನ ಆಗುತ್ತೆ, ಅಲ್ಲಿ ಯಾರೂ ಇರಲ್ಲ, ಆ ಭೂಮಿ ತಂದ್ಬಿಟ್ಟು ಸೇರಿಬಿಟ್ಟು ನಮ್ಮದಕ್ಕೆ ಸೇರಿಸ್ಕೊಂಡು ಅಖಂಡ ಭಾರತದ ನಿರ್ಮಾಣ ಮಾಡಬೇಕು ಅಂತ ಕನಸು ಕಾಣ್ತಾ ಇದ್ರು. ಸೊ ಆದರೆ ಯುದ್ಧದ ಸಮಸ್ಯೆ ಏನು ಗೊತ್ತಾ ನಿಮ್ಗೆ? ಯುದ್ಧವನ್ನು ಎದುರಿಸ್ತಾ ಇರುವವರು ಗಡಿನಲ್ಲಿರುವ ಜನ, ಅವರು ಸಂತೋಷಪಟ್ಟಿದ್ದಾರೆ, ಅವರಿಗೆ ಸಂಬಂಧಪಟ್ಟಿದ್ದು. ಇವರೆಲ್ಲೋ ದೂರದಲ್ಲಿ ಕೂತ್ಕೊಂಡು ಇನ್ನೆಲ್ಲೋ ಇದ್ದು ಏರ್ ಕಂಡೀಷನ್ ಸ್ಟುಡಿಯೋದಲ್ಲಿದ್ದು ಯುದ್ಧ ಆಗಬೇಕು ಅಂತ. ಬಿಡಿ, ಆ ವಿಚಾರ ಮಾತಾಡ್ತಾ ಇಲ್ಲ ನಾನು, ಅದನ್ನ ರೆಫರ್ ಮಾಡಿದೆ ಅಷ್ಟೇ. ಇದು ಏನಾಗುತ್ತೋ ಗೊತ್ತಿಲ್ಲ, ಭಾಳ ಸಿಟ್ಟಿದೆ. ಇವರೇ ಹೋಗ್ಬಿಟ್ಟು ಮೋದಿಯವ್ರನ್ನ ಹೇಳೋದು ಮತ್ತು ಯುದ್ಧ ಘೋಷಣೆ ಮಾಡಿ ಬಿಡಲ್ಲ. ಅರ್ನಾಬು ಬರ್ನಾಬು ಗರ್ನಾಬು ಗರ್ನಾಲು ಕೂಗುಮಾರಿಗಳು ಎಲ್ಲ ಅದನ್ನೇನೋ ಒಂದು ಮಾಡ್ತಾರೆ, ಮಾಡ್ಕೊಂಡು ಹೇಳಾಗಿ ಬಿಡಿ, ನಾವು ಯಾಕೆ ತಲೆ ಕೆಡಿಸ್ಕೊಂಡು. ನಾನೀಗ ಬಂದು ಯೋಚನೆ ಮಾಡ್ತಾ ಇರುವುದು ನಮ್ಮೆಲ್ಲರ ಯು ಸಿ ಕುಮಾರಸ್ವಾಮಿಯವರು, ಕುಮಾರಣ್ಣವರು ಎಲ್ಲಿ ಹೋಗಿದ್ದಾರೆ? ಈ ಪ್ರಶ್ನೆ ನನಗೆ ಇವತ್ತು ಕಾಡ್ತಾ ಇದೆ. ಒಂದು, ಇತ್ತೀಚಿನ ದಿನಗಳಲ್ಲಿ ಕುಮಾರಸ್ವಾಮಿಯವರು ಹೆಚ್ಚಾಗಿ ಹೊರಗಡೆ ಕಾಣ್ತಾ ಇಲ್ಲ, ಫಸ್ಟ್. ಎರಡನೇದಾಗಿ, ಮೊದಲೇನು ಸತತವಾಗಿ ಸುದ್ದಿಗಾರರಿಗೆ ಮಾತಾಡ್ತಾ ಇದ್ರು, ಆಯಾ ಸಮಯದಲ್ಲಿ ನಡೆಯುವ ಬೆಳವಣಿಗೆಗೆ ಪ್ರತಿಕ್ರಿಯೆ ನೀಡ್ತಾ ಇದ್ರು. ಈಗ ಆ ಪ್ರತಿಕ್ರಿಯೆಯೂ ಕಾಣ್ತಾ ಇಲ್ಲ. ಹಾಗಿದ್ರೆ ಕುಮಾರಸ್ವಾಮಿ ಎಲ್ಲಿ ಹೋದರು?
ನಾನು ಈ ಪ್ರಶ್ನೆಯನ್ನು ಇಟ್ಟುಕೊಂಡು ಹಲವರ ಹತ್ರ ಈ ಬಗ್ಗೆ ಪ್ರಶ್ನಿಸಿದೆ. ನನಗೆ ಗೊತ್ತಿದ್ದವರನ್ನ ಕೇಳಿದೆ, ಎಲ್ಲಿದ್ದಾರೆ ಕುಮಾರಸ್ವಾಮಿಗಳು? ನನಗ್ಯಾರೋ ನಮ್ಮ ನನಗೆ ಗೊತ್ತಿರುವ ಸ್ನೇಹಿತರು ಹೇಳಿದ್ರು, ಇಲ್ಲ ಕುಮಾರಸ್ವಾಮಿ ಅವರು ಒಂದು ಹತ್ತು ದಿನ ರೆಸ್ಟ್ ತಗೋತಾ ಇದ್ದರು ಆಸ್ಪತ್ರೆಯಲ್ಲಿ ಅಂತ. ಹೌದಾ ಅಂದೆ. ಯಾಕೆ, ಏನ ಅಂಥದ್ದಿಲ್ಲ, ಬಟ್ ತುಂಬ ಸುತ್ತಾಡಿ ಸುತ್ತಾಡಿ ಅವರಿಗೆ ಸುಸ್ತಾಗಿತ್ತು, ಆದ್ದರಿಂದ ಅವರು ರೆಸ್ಟ್ ತಗೊಳ್ತಿದ್ದಾರೆ. ಸೊ ಆದ್ದರಿಂದ ಈಗಾಗಲೇ ಅವರ ಆರೋಗ್ಯ ಸೂಕ್ಷ್ಮವಾಗಿರುವುದರಿಂದ ಈ ರೆಸ್ಟ್ ತಗೊಳ್ಳೋ ಸ್ಥಿತಿ ಯಾಕೆ ಬಂತು? ಅದಕ್ಕೆ ಇನ್ಯಾರನ್ನೂ ಕೇಳಿದೆ, ಅವ್ರು ಹೇಳಿದ್ರು ದೆಹಲಿಯಲ್ಲಿ, ಸಿ ದೆಹಲಿಯ ವೆದರು ಹೆಚ್ಚು ಚಳಿ ಇರುತ್ತೆ, ಬೆಂಗಳೂರಿನಂಗೆ ಅಲ್ಲ ಅಲ್ವಾ. ಅಲ್ಲಿ ಅವರು ಆ ಚಳಿಯ ಸಂದರ್ಭದಲ್ಲೂ ಕೂಡ ಅವರು ಅಡ್ಡ ಪಂಜೆಯನ್ನು ಉಟ್ಬಿಟ್ಟು ಬಿಸಿ ಮೇಲೊಂದು ಶರ್ಟ್ ಹಾಕ್ಕೊಂಡು ಓಡಾಡ್ತಾ ಇದ್ದರು. ಆದ್ದರಿಂದ ಅದು ಆ ಚಳಿ ತಡಿ ಅವರ ದೇಹ ತಡೆದಿಲ್ಲ. ಆವಾಗ ಅವ್ರು ಯಾರೋ ಕ್ಯಾಬಿನೆಟ್ ಸ್ನೇಹಿತರು ಹೇಳಿದ್ರಂತೆ, ಇದು ಇಸಿ ದಕ್ಷಿಣ ಭಾರತ ಅಲ್ಲ, ಇಲ್ಲಿ ವೆದರ್ ಹೀಗೇನೆ, ಆದ್ದರಿಂದ ದಯವಿಟ್ಟು ತಾವು ಹೀಗೆ ಓಡಾಡಬೇಡಿ, ಸೊ ಸ್ವೆಟರ್ ಹಾಕ್ಕೊಳ್ಳೋದು, ಮೈ ಬೆಚ್ಚಗಿಟ್ಕೋಬೇಕು, ಇದರಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂದ್ರಂತೆ. ಕುಮಾರಣ್ಣವ್ರು ಕೇಳಿಲ್ಲ, ಹಾಗೆ ಓಡಾಡ್ತಾ ಇದ್ದರು, ಇದು ಮಾಡ್ತಾಯಿದ್ರು. ಸೊ ಇದ್ದಕ್ಕಿದ್ದಾಗೆ ಅವರಿಗೆ ಕಫ ತುಂಬಿಕೊಡ್ತು ಅಂತ ಹೇಳಲಾಗ್ತದೆ. ನನಗೆ ಗೊತ್ತಿಲ್ಲ, ಇದು ಅವರ ಸ್ನೇಹಿತರು ಹೇಳಿದ ಕಫ. ಅದರಿಂದ ಡಾಕ್ಟ್ರ್ ಹೇಳಿದಂತೆ ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ. ಹೀಗಾಗಿ ಅವರು ರೆಸ್ಟ್ ವಿಶ್ರಾಂತಿ ಪಡೆದಿದ್ದರು ಹತ್ತು ದಿವಸದಿಂದ. ಅವರಿಗೆ ಸೊ ಆದಷ್ಟು ಬೇಗ ಅವರು ಆರೋಗ್ಯವಂತರಾಗಿ ಹೊರಗೆ ಬರಲಿ ಅಂತ ಆಶಿಸುವವನು ನಾನು. ಆದರೆ ಇದೊಂದೇ ನನ್ನ ಪ್ರಶ್ನೆ ಅಲ್ಲ. ಸದಾ ಚಟುವಟಿಕೆಯಿಂದ ಇದ್ದವರು ಕುಮಾರಸ್ವಾಮಿ ಅವರು ಎಂದೂ ಕೂಡ ಸಾಮಾಜಿಕ ರಾಜಕೀಯ ಬದುಕನ್ನು ಬಿಟ್ಟು ಇದ್ದವರಲ್ಲ. ಅವರು ಏನಿದ್ದೋ ಒಂದು ಪ್ರತಿಕ್ರಿಯೆ ನೀಡಲೇಬೇಕು. ಆ ಪ್ರತಿಕ್ರಿಯೆ ಹೇಗಿರಲಿ ಏನಿರಲಿ, ಒಂದು that is one part ಅವರು. ಎರಡನೇದು, ಅವರು ಮುಖ್ಯಮಂತ್ರಿ ಆದ ಸಂದರ್ಭ ನಾನು ಮೊದಲಿಂದ ಹೇಳ್ತಾ ಬಂದಿದ್ದೀನಿ, ಸಾವಿರಾರು ಕಂಡು ಹೇಳಿದ್ದೇನೆ. ಫಸ್ಟ್ ಟೈಮ್ ಅವರು ಮುಖ್ಯಮಂತ್ರಿ ಆದಾಗ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡಿದವರು, ಅದರಲ್ಲಿ ನನಗೆ ಅನುಮಾನ ಇಲ್ಲ. ಅವರ ಗ್ರಾಮ ವಾಸ್ತವ್ಯ ಇರ್ಬೋದು, ಅವರು ಸಿ ರೈತರ ಸಾಲ ಮನ್ನಾ ಮಾಡಿದಿರ್ಬೋದು, ಅವ್ರ commitment I never question, he did it. ಅಂಥ ಕ್ರಿಯಾಶೀಲವಾದ ವ್ಯಕ್ತಿತ್ವ ಅವರು. ಆದರೆ ಕೇಂದ್ರ ಸಚಿವರಾದ ಮೇಲೆ ಮೊದಲು ಒಂದು ಎಚ್ ಎಮ್ ಟಿಯನ್ನು ಏನೋ ಸರಿ ಮಾಡ್ತೀನಿ ಅಂತಂದರು, ಹೋದರು, ಬಂದರು. ಅದಾದ ಮೇಲೆ ಅವರು ಅವರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾತಾಡ್ತಾ ಇಲ್ಲ. ವಾಯ್? ಇವೆರಡು ಪ್ರಶ್ನೆಗಳ ಇಟ್ಟುಕೊಂಡು ನಾವು ನೋಡೋಣ. ಒಂದು, ಯಾಕೆ ಅವರು ಆ್ಯಕ್ಟಿವ್ ಆಗಿ ಕಾಣ್ತಾ ಇಲ್ಲ ಇಲ್ಲ ಆ್ಯಕ್ಟಿವ್ ಆಗಿ ಯಾಕೆ ಇಲ್ಲ ಅನ್ನೋದು. ಅದನ್ನು ಮೊದಲು ಹೇಳಿದಾಗ ಆರೋಗ್ಯದ ಕಾರಣ ಇರ್ಬೋದು. ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯವಾದ. ಆರೋಗ್ಯ ಕೈ ಕೊಟ್ಟಾಗ ನೀವು ಮಾತನಾಡೋಕ್ಕಾಗಲ್ಲ. ಅಂದರೆ ದೇಹ ಮತ್ತು ಮನಸ್ಸಿಗೆ ಸಂಬಂಧ ಇರುತ್ತೆ. ನಿಮ್ಮ ದೇಹ ಚೆನ್ನಾಗಿದ್ದರೆ, ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಮನಸ್ಸು ಚೆನ್ನಾಗಿರುತ್ತೆ.
ಮನಸ್ಸು ಚೆನ್ನಾಗಿದ್ರೆ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ. ಇವೆರಡು ಒಂದು ಇಂಟರ್ ರಿಲೇಟೆಡ್. ಮನಸ್ಸು ಕೆಟ್ಟರೆ ದೇಹದ ಆರೋಗ್ಯ ಕೆಡುತ್ತೆ, ದೇಹದ ಆರೋಗ್ಯ ಕೆಟ್ಟರೆ ಮನಸ್ಸು ಕೆಡುತ್ತೆ, whatever it may be. So ಅದರಿಂದ ಅದು ಇರ್ಬೋದು, ಅವರು ಹೆಚ್ಚು ಆ್ಯಕ್ಟಿವ್ ಆಗಿ ಕಾಣ್ತಾ ಇಲ್ಲ ಅನ್ನೋದು. ಅದರ ಜೊತೆಗೆ ಅವರಿಗೆ ಇನ್ನೊಂದು ಅಂತ ಅಂದರೆ, ಅವರ ಮಗನಿಗೆ ಒಂದು ರಾಜಕೀಯವಾಗಿ ಒಂದು ಸ್ಥಾನವನ್ನು ಕಲ್ಪಿಸೋಕ್ಕಾಗಿಲ್ಲ ಅನ್ನುವ ನೋವು ಕೂಡ ಕುಮಾರಸ್ವಾಮಿ ಅವರಿಗಿದೆ. ತಾವೇನೂ ಮಾಡೋಕ್ಕಾಗಿಲ್ಲ, ಯಾಕೆ ಹೀಗೆ ಅಂತ. ರೇವಣ್ಣನ ಮಕ್ಕಳು, ಅಣ್ಣನ ಮಕ್ಕಳು, ಅವರು ಯು ಸಿ that ಒಬ್ಬರು ಎಮ್ ಎಲ್ ಸಿ ಆದರು, ಇನ್ನೊಬ್ಬರು ಎಂ ಪಿ ಆದರು, ಈಗ ಜೈಲಿಗೆ ಹೋಗಿದ್ದು ಮತ್ತೊಂದು ಬೇರೆ. ಆದರೆ ರಾಜಕೀಯವಾಗಿ ಅವ್ರು ರಿಹ್ಯಾಬಿಲಿಟೇಷನ್ ಆಗಿಬಿಟ್ಟಿತ್ತು. ಆದರೆ ನಿಖಿಲನ್ನು ರಾಜಕೀಯವಾಗಿ ರಿಹ್ಯಾಬಿಲಿಟೇಷನ್ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ಕುಮಾರಸ್ವಾಮಿಯವರ ಬಹಳ ದೊಡ್ಡ ಇದು ಪ್ರಶ್ನೆ ಅವರಿಗೆ. ಯಾಕೆಂದರೆ ಮೂರು ಬಾರಿ ಇಲೆಕ್ಷನ್ ನಿಲ್ಲಿಸಿದ್ರು, ಇಲೆಕ್ಷನ್ ಪ್ರತಿ ಬಾರಿ ಬಿದ್ದ ಬಿದ್ದ ಬಿದ್ದ. ಅದ್ರ ಜೊತೆ ನಿಖಿಲ್ ಸಮಸ್ಯೆ ಅಂತಂದರೆ ಅವರು ರಾಜಕೀಯವಾಗಿ ಬೆಳೆಯುವುದಕ್ಕೆ ಅಥವಾ ತಮ್ಮದೇ ಒಂದೊಂದು ಇಮೇಜನ್ನು ಸೃಷ್ಟಿ ಮಾಡಿಸ್ಕೊಳ್ಳೋದಕ್ಕೆ ಯತ್ನ ಮಾಡ್ತಾ ಇಲ್ಲ. ಅದು ಕುಮಾರಸ್ವಾಮಿ ಅವರಿಗೆ ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇರ್ಬೋದು, ಅದು ಮನಸ್ಸಿನಲ್ಲೂ ಕಾಡ್ತಾ ಇರ್ಬೋದು. ಯಾಕಂದರೆ ಆರೋಗ್ಯ ಒಂದು ಕಡೆ ಸರಿ ಇಲ್ಲ, ಮಗನ ಒಂದು ರಾಜಕೀಯವಾಗಿ ರಿಹೆಬಿಲಿಟೇಟ್ ಮಾಡಿ ಅವನಿಗೆ ಜೆ ಡಿ ಎಸ್ ಅನ್ನು ವಹಿಸ್ಕೊಟ್ಬಿಟ್ರೆ ನನ್ನ ಕರ್ತವ್ಯ ಮುಗೀತು ಅಂತ ಕುಮಾರಣ್ಣವರಿಗೆ ಅನಿಸಿರ್ಬೋದು. ಅದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಹಾಗೇನೆ. ಸೊ ನಮ್ಮ ಜವಾಬ್ದಾರಿಗಳು ಅಂತ ಅಂದ್ಕೊಂಡು ಮಗನಿಗೆ ಮದುವೆ ಮಾಡಬೇಕು, ಇನ್ನೊಂದು ಮಾಡಬೇಕು, ಸೊ ಅವ್ರನ್ನ ಸೆಟ್ಲ್ ಮಾಡಿಬಿಡ್ಬೇಕಪ್ಪ, ಅದಾದಮೇಲೆ ನಾನು ವಿಶ್ರಾಂತಿ ಬದುಕನ್ನು ಪಡಿತೀನಿ ಅಂತ ಹಿಂದೂಗಳು ಅಂದ್ಕೋತಾರೆ ಜಾಸ್ತಿ. ಸೊ ಅದೇ ರೀತಿ ಅದು ಇರ್ಬೋದು. ಯು ಸಿ that ರಾಜಕೀಯವಾಗಿ ಏನೋ ಮಾಡೋಣ ಮಗನ ಕೈಯಲ್ಲಿ ಅಂತ ಅದು ಆಗ್ತಾ ಇಲ್ಲ. ಯಾಕಂದರೆ ನಿಖಿಲ್ ಆ ರೀತಿ ಬೆಳೀತಾ ಇಲ್ಲ. ಅವರಿಗೆ ರಾಜಕೀಯದ ತಾರತಮ್ಯ ಜ್ಞಾನ ಅನ್ನೋದಿದೆಯಲ್ಲ, ಆ ತಾರತಮ್ಯದ ಜ್ಞಾನ ಇದೆ ಅಂತ ನನಗನ್ಸಲ್ಲ. ಅವರು ಈಗ ಜೆ ಡಿ ಎಸ್ ಯುವ ನಾಯಕರು, ಅವ್ರು ಯಾವುದೇ ಹೇಳಿಕೆಗಳನ್ನು ಕೊಡುವಾಗ ತಾವು ಗಮನಿಸ್ತಾ ಹೋಗಿ, ಅದಕ್ಕೆ ನಿಮಗೆ ಒಂದು ಪಾಲಿಟಿಕಲ್ ಮ್ಯಾಚುರಿಟಿ ಅನ್ನೋದು ಬೇಕಾಗುತ್ತೆ. ಅವ್ರು ಯಾರನ್ನು ಯು ಸಿ ಟಾರ್ಗೆಟ್ ಮಾಡಬೇಕು, ಯಾರು ಸ್ವಲ್ಪ ಮಾತಾಡಬೇಕು ಅಂತ ಗೊತ್ತಿರಬೇಕು. ಮತ್ತು ರಾಜಕೀಯವಾಗಿ ಯಾರು ಅನುಭವಸ್ಥರಿರ್ತಾರೆ ಅವರನ್ನು ನೀವು ಟೀಕಿಸುವಾಗ ವೈಯಕ್ತಿಕ ಗೌರವ ಅನ್ನೋದಿರುತ್ತೆ ನೋಡಿ, ಆ ವೈಯಕ್ತಿಕ ಗೌರವವನ್ನು ಉಳಿಸಿಕೊಂಡು ಟೀಕೆ ಮಾಡಬೇಕು. ಇಂಡಿವಿಜುವಲ್ because of ಅವರ ಅನುಭವ. ಒಬ್ಬ ರಾಜಕಾರಣದಲ್ಲಿ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಇದ್ದವರು ಇರ್ತಾರಲ್ಲ, ಆ ಅನುಭವದ ಕಾರಣಕ್ಕಾಗಿ ಆದರೂ ಅವರಿಗೆ ಗೌರವ ಕೊಡಬೇಕು ಅನ್ನೋದು. ಅದು ಯು ಸಿ that Nikhil ನನಗೆ ಕಾಣ್ತಾ ಇಲ್ಲ. ಯು ಸಿ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯನವ್ರನ್ನ ಅವ್ರು ಟೀಕೆ ಮಾಡ್ತಾ ಇರೋ ರೀತಿ, ಸಿದ್ದರಾಮಯ್ಯನವ್ರನ್ನ ಯಾರು ಅವರ ಅಪ್ಪನೋ ಅಜ್ಜನೋ ಟೀಕೆ ಮಾಡ್ಬೋದು, ಅನುಮಾನ ಪಡಬೇಕಾಗಿಲ್ಲ. Kumaraswamy has every right to criticise Chief Minister Siddaramaiah or or ಎಚ್ ಡಿ Devegowda ರು, H D Devegowda has a right to instruct or tell Siddaramaiah, look Siddaramaiah, ಇದು ಸರಿಯಲ್ಲ ಕಣ್ರಿ, ನೀವು ನೀವು ಮಾಡಿದ ಸರಿಯಲ್ಲ, ನೀವು ಆ ಹಕ್ಕಿದೆ. ಯಾಕಂದರೆ ರಾಜಕೀಯವಾಗಿ ಸಿದ್ದರಾಮಯ್ಯ ಬೆಳೆಯೋದ್ರಲ್ಲಿ Devegowda ರ ಪಾತ್ರ ಅದ, because he has a right to criticise Siddaramaiah. Nikhil ಹೋಗ್ಬಿಟ್ಟು ಯು ಸಿ ನಿನ್ನೆ ಮೊನ್ನೆ ಬಂದು ಮೂರು ಇಲೆಕ್ಷನಲ್ಲಿ ಬಿದ್ಕೊಂಡು, ಏ ಯಾನ್ರಿ ಸಿದ್ದರಾಮಯ್ಯ ಹಿಂಗೆ ಮಾಡಿದ್ ಸರಿ ಏನ್ರಿ, ಸಿದ್ದರಾಮಯ್ಯ ಸರಿ ಇಲ್ಲ ಕಣ್ರಿ ಅಂತ ಮಾತಾಡಿ ಜನ ನಗ್ತಾರೆ. ಅದಕ್ಕೊಂದು ಇಮೇಜ್ ಅನ್ನುವುದು ಅಂದರೆ ಒಬ್ಬ ರಾಜಕಾರಣಿ ಆದವನು ಒಂದು ಇಮೇಜನ್ನು ಬೆಳೆಸ್ಕೋಬೇಕು. ಆ ಇಮೇಜ್ ಬೆಳೆಸುವ ಯತ್ನವನ್ನು ನಿಖಿಲ್ ಮಾಡ್ದಂಗೆ ಕಾಣ್ತಾ ಇಲ್ಲ. ಅದು ಕೂಡ ಇದು ಯು ಸಿ ಇದು ಕುಮಾರಸ್ವಾಮಿ ಅವರಿಗೆ ಅರ್ಥವಾಗದ ವಿಚಾರ ಅಲ್ಲ, ಕುಮಾರಸ್ವಾಮಿ ಇದು ಅರ್ಥ ಆಗಿದೆ. ಇದು ಒಂದು ಬೇಸರ ಇರ್ಬೋದು. ಸೊ ವೈಯಕ್ತಿಕವಾಗಿ ಮಗನನ್ನು ರಿಹೆಬಿಲಿಟೇಟ್ ಮಾಡೋಕ್ಕಾಗಿಲ್ಲ ಅಂತ ಅದು ಒಂದು ಪಾತ್ರ. ಹಾಗಿದ್ದರೆ ಮಂತ್ರಿಯಾಗಿ ಮಾಡ್ಬೋದಿತ್ತಲ್ಲ ಅಂತ ನೀವು ಯೋಚನೆ ಮಾಡ್ಬೋದು. ಕೇಂದ್ರ ಸಚಿವರಾಗಿದ್ದಾರೆ, ಕೈಗಾರಿಕಾ ಸಚಿವರಾಗಿದ್ದಾರೆ. ಈಗೇನು ಮೊದಲು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರು, ಎಚ್ ಎಮ್ ಟಿ ಇದು ಇದು ಎಲ್ಲ ಸರಿ ಮಾಡ್ತೀನಿ, ಇಂಡಸ್ಟ್ರಿ ತರ್ತೀನಿ ಏನೇನೋ ಅಂದರು. ಬಟ್ ಇತ್ತೀಚಿನ ತಿಂಗಳುಗಳಲ್ಲಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಯಾವುದೇ ಹೆಚ್ಚಿನ ಹೇಳಿಕೆಗಳನ್ನು ಕೊಡ್ತಾ ಇಲ್ಲ. ವಾಯ್? ಇದಕ್ಕಾಗಿದ್ರೆ ಕಾರಣ ಏನು? ಸೊ ಈ ಬಗ್ಗೆ ಸೊ ಕೇಳಿ ಬರುತ್ತಿರುವ ಮಾತು ಅಂತಂದರೆ, ಈ ಒಂದು ಮೋದಿಯವರ ಕ್ಯಾಬಿನೆಟ್ನಲ್ಲಿ ಮಂತ್ರಿಗಳಿಗೆ ಯಾವ ರೀತಿ ಸ್ವಾತಂತ್ರ್ಯ ಇದೆ ಅಂತ. ಕುಮಾರಸ್ವಾಮಿ ತಮ್ಮ ರಾಜಕೀಯ ಬದುಕಿನಲ್ಲಿ ಸ್ವತಂತ್ರವಾಗಿ ತೀರ್ಮಾನವನ್ನು ತೆಗೆದುಕೊಂಡವರು, ಸ್ವತಂತ್ರವಾಗಿ ಆಡಳಿತ ನಡೆಸಿದವರು. ಕಾಂಗ್ರೆಸ್ ಜೊತೆಗೆ ಸ್ನೇಹ ಮಾಡಿದಾಗ ಅವರಿಗೆ ಎಂದೂ ಕೂಡ ಯಾರು ಅಡ್ಡಗಾಲು ಹಾಕಿಲ್ಲ, ಅವ್ರಿಗೇನು ಅನಿಸ್ತೋ ಅದನ್ನು ಮಾಡಿದ್ದಾರೆ. ಅದರ ಜೊತೆಗೆ ಬಿ ಜೆ ಪಿ ಜೊತೆ ಅಧಿಕಾರ ಹಂಚಿಕೊಂಡಾಗಲೂ ಕರ್ನಾ ರಾಜ್ಯ ರಾಜಕಾರಣದಲ್ಲಿ ಅವರಿಗೆ ಯಾವುದೇ ಹಸ್ತಕ್ಷೇಪ ಇರಲಿಲ್ಲ. ಅವ್ರು ಯೂಸ್ ಟು ವರ್ಕ್ ಹಾರ್ಡ್. ಆದರೆ ಈಗಾಗಿದ್ರೆ ಏನು ಸಮಸ್ಯೆ? ಕೈಗಾರಿಕಾ ಸಚಿವರಾದಾಗ ಅವರು ಹಲವು ಸಂದರ್ಭಗಳಲ್ಲಿ ತಮ್ಮ ಕನಸುಗಳನ್ನು ಬಿಚ್ಚಿಟ್ಟಿದ್ದಾರೆ. ನಾನು ಹೀಗೆ ಮಾಡ್ತೀನಿ ಅಂತೇಳಿ, ಹಾಗಿದ್ರೆ ಮಾಡೋದಕ್ಕಾಗ್ತಾ ಇಲ್ವಾ? ಸೊ ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಅವರಿಗೆ ಸೊ ಮೋದಿಯವರ ಸರ್ಕಾರದಲ್ಲಿ ಒಂದು ಸ್ವಾತಂತ್ರ್ಯ ಇಲ್ಲದಿರುವುದು ಅಂತ. ಅದು ಅಲ್ಲಿಗೆ ಯಾವ ಮಿನಿಸ್ಟ್ರಿಗೂ ಇಲ್ಲ ಮೋದಿಯವರ. ಮೋದಿ is playing, ಅವರು ಈ ಜನಪ್ರತಿನಿಧಿಗಳು ಸಚಿವರಿಗಿಂತ ಅವರು ಹೆಚ್ಚು ಅಧಿಕಾರಿಗಳನ್ನು ನಂಬ್ತಾರೆ ಮೋದಿಯವರು. ಮೋದಿಯವರದ ಒಂದು ಅಧಿಕಾರಿಗಳ ಒಂದು ಸಮೂಹ ಇದೆ ಪಿ ಎಮ್ ಒದಲ್ಲಿ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಂತ ಪಿ ಎಮ್ ಒದಲ್ಲಿ. ಆ ಪಿ ಎಮ್ ಒನೇ ಎಲ್ಲ ಆಡಳಿತವನ್ನು ನಡೆಸುತ್ತೆ ಅದು. ಸೊ ಪ್ರಧಾನಿಯವರ ಇನ್ಸ್ಟ್ರಕ್ಷನ್ ಪ್ರಕಾರ ಈ ಆಫೀಸರ್ಸ್ಗಳು ಏನಿದ್ದಾರೆ ಅವರು ಏನು ಹೇಳ್ತಾರೆ, ಯಾವ ಸಲಹೆ ಕೊಡ್ತಾರ ಅದನ್ನು ಸಚಿವರು ಇಂಪ್ಲಿಮೆಂಟ್ ಮಾಡಬೇಕು. ಅವರಿಗೆ ಇಂಡಿಪೆಂಡೆಂಟ್ ಆದ ಅಧಿಕಾರ ಇಲ್ಲ ಮಹತ್ವದ ವಿಚಾರಗಳು ತೀರ್ಮಾನ ತಗೊಳ್ಳೋದಕ್ಕೆ. ಅದು ಕುಮಾರಸ್ವಾಮಿ ಅವರಿಗೆ ಬಹಳ ಮುಖ್ಯ ಸಮಸ್ಯೆ ಆದಂತೆ ಕಾಣುತ್ತೆ. ಅಂದರೆ ಪ್ರತಿ ವಿಚಾರವನ್ನು he will have to discuss with P M O or a prime minister office. ಅದಿಲ್ಲ ಅಂದರೆ ಪ್ರೈಮ್ ಮಿನಿಸ್ಟರ್ ಆಫೀಸ್ ಹೇಳುತ್ತೆ ಇದನ್ನು ಮಾಡಿ, ಈ ಫೈಲಿಗೆ sign hockey, he will have to sign.
ಅವರಿಗೆ ಸ್ವತಂತ್ರವಾದ ಒಂದು ಅಸ್ತಿತ್ವ ಇಲ್ಲದ ಒಂದು ಸ್ಥಿತಿ ಇದೆ ಅಂತ ಹೇಳಲಾಗ್ತಾ ಇದೆ. Not only ಇವರು, ಅವರಿಗೆಲ್ಲ, ಎಲ್ಲರಿಗೂ ಹಾಗೆ. ಆದರೆ ಬಿ ಜೆ ಪಿ ಸಚಿವರಿಗಾದರೆ ಪ್ರಾಬ್ಲಮ್ ಇಲ್ಲ, ಅವ್ರು ಇಂಡಿಪೆಂಡೆಂಟ್ ಆಗಲ್ಲ. ಪಿ ಎಮ್ ಆಫೀಸ್ ಕೇಳ್ತಾರೆ, ಅವ್ರು ಹೇಳಿದ್ ಮಾಡಪ್ಪ ಅಂದರೆ ಮಾಡ್ತಾರೆ, ಬೇಡ ಅಂದರೆ ಬಿಡ್ತಾರೆ ಅಷ್ಟೇ. ಅವ್ರು ಸ್ವತಂತ್ರವಾಗಿ ತೀರ್ಮಾನ ತಗೊಳ್ಳಲ್ಲ, ಮೋದಿಯನ್ನು ಮೀರಿ ತಗೊಳಕ್ಕಾಗಲ್ಲ. ಆದರೆ ಇವರು ಮಿತ್ರ ಪಕ್ಷ, ಇವರು ಮಿತ್ರ ಪಕ್ಷ ಆದ್ದರಿಂದ ಕೆಲವೊಂದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ಎಕ್ಸ್ಪೆಕ್ಟೇಷನ್ ಹುಸಿ ಆಗ್ತಿದೆ ಅವರಿಗೆ. ಒಂದು, ರಾಜ್ಯದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಹೊಂದಾಣಿಕೆ ಅನ್ನೋದು ಇಲ್ಲ. ಸಮನ್ವಯ ಸಮಿತಿ ಮಾಡಬೇಕು ಅನ್ನೋ ಒತ್ತಾಯವನ್ನು ಕೂಡ ಅವ್ರು ಮಾಡಿದ್ರು, ಯಾರೂ ಕೇಳ್ತಾ ಇಲ್ಲ. ಬಿ ಜೆ ಪಿ ಇಂಡಿಪೆಂಡೆಂಟ್ ಆಗಿ ಸ್ವತಂತ್ರವಾಗಿ ತಮ್ಮ ಹೋರಾಟವನ್ನು ರೂಪಿಸ್ತಾ ಇದೆ. ಜೆ ಡಿ ಎಸ್ ಅನ್ನು ಬಿಟ್ಬಿಟ್ಟಿದೆ ರಾಜ್ಯದಲ್ಲಿ. ಅದು ಅವರಿಗಿರುವ ಬಹುದೊಡ್ಡ ಸಮಸ್ಯೆ ಅಥವಾ ಸವಾಲು. ಅಂದರೆ ಬಿ ಜೆ ಪಿ ಯೋಚನೆ ಮಾಡಿದೆ, ನಾವು ಸ್ವತಂತ್ರವಾಗಿ ಬೆಳಿಬೇಕು, ನಾವು ಜೆ ಡಿ ಎಸ್ ಜೊತೆ ಕುಮಾರಣ್ಣನ ಜೊತೆ ಸೇರಿ ಇದ್ದರೆ ಬಿ ಜೆ ಪಿ ಬೆಳೆಯುವುದಕ್ಕೆ ತೊಂದರೆ ಆಗುತ್ತೆ, ಬೆಳವಣಿಗೆ ಸಾಧ್ಯ ಆಗಲ್ಲ. ಆದ್ದರಿಂದ ಅವರ ಅವರಷ್ಟಕ್ಕೆ ಅವ್ರು ಹೋರಾಟ ಮಾಡಲಿ, ನಮ್ಮಷ್ಟಕ್ಕೆ ನಾವು ಹೋರಾಟ ಮಾಡ್ತೀವಿ ಅಂತ. ಸೊ ಬಿ ಜೆ ಪಿ ರಾಜ್ಯ ಸರ್ಕಾರದ ವಿರುದ್ಧ ಕೆಲವು ಹೋರಾಟ ಮಾಡ್ತು. ಆವಾಗ ನಾವು ಸಪ್ರೇಟಾಗಿ ಮಾಡ್ತೀವಿ ಅಂತ ಜೆ ಡಿ ಎಸ್ ಹೇಳ್ತು, ಅದನ್ನು ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಸೊ ರಾಜ್ಯ ಮಟ್ಟದಲ್ಲಿ ಈ ಸಮಸ್ಯೆ ಅಂದರೆ ಪಕ್ಷಗಳ ನಡುವೆ ಹೊಂದಾಣಿಕೆ ಇಲ್ಲ, ಸಮನ್ವಯತೆಗೆ ಸಮಿತಿ ಬೇಕು ಅನ್ನೋ ಇವರ ಬೇಡಿಕೆಗೂ ಕೂಡ ಬಿ ಜೆ ಪಿ ಸೊಪ್ಪಾಗ್ತಾ ಇಲ್ಲ. ಇದು ಒಂದು ಪಾರ್ಟ್. ಇನ್ನು ಅಧಿಕಾರಕ್ಕೆ ಬಂದರೆ ಕುಮಾರಸ್ವಾಮಿಯವರು ಸಚಿವರಾಗಿದ್ದಾರೆ ನಿಜ. ಸಚಿವರಾಗಿ ಕಾರ್ಯ ನಿರ್ವಹಿಸುವ ಸ್ವಾತಂತ್ರ್ಯ ಇಲ್ಲ ಅವರಿಗೆ. ಯಾಕೆಂದರೆ industry is the most important thing. Industrials ಇನ್ನೊಂದು ಸಮಸ್ಯೆ ಅಂದರೆ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಬಹುತೇಕ ಉದ್ಯಮಿಗಳು ಪ್ರತಿಯೊಬ್ಬರು ಕೂಡ ಪಿ ಎಮ್ ಒ ಜೊತೆ ನೇರವಾದ ಸಂಪರ್ಕವನ್ನು ಇಟ್ಕೊಂಡಿದ್ದಾರೆ. ಕೈಗಾರಿಕೋದ್ಯಮಿಗಳು ಇಡೀ ಆ ಕ್ಷೇತ್ರ ನೇರವಾಗಿ ಪಿ ಎಮ್ ಒ ಜೊತೆಗೆ, ಪ್ರೈಮ್ ಮಿನಿಸ್ಟರ್ ಆಫೀಸ್ ಜೊತೆಗೆ ಸಂಬಂಧ ಇದೆ. ಅವ್ರು ಏನು ಬೇಕು ಅಂದರೆ ಪಿ ಎಮ್ ಒಗೆ ಹೋಗ್ತಾರೆ, ಪ್ರೈಮ್ ಮಿನಿಸ್ಟರ್ ಆಫೀಸಿಗೆ ಹೇಳ್ತಾರೆ, ಅಲ್ಲಿಂದ ಫೈಲ್ ಬರುತ್ತೆ, ಕುಮಾರಸ್ವಾಮಿ ಸೈನ್ ಹಾಕಿ ಕಳಿಸುತ್ತೆ. ಇದು ಪೆಥೆಟಿಕ್ ಸಿಚುವೇಶನ್. ಸಚಿವರು ಇವರು, ಅದರಿಂದ ಇಂಡಿಪೆಂಡೆಂಟಾಗಿ ಕೈಗಾರಿಕಾ ಇಲಾಖೆಯನ್ನು ನಡೆಸುವಂಥ ತೀರ್ಮಾನ ತೆಗೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಅವರಿಲ್ಲ. ಸೊ ಎಚ್ ಎಮ್ ಟಿ ಬಗ್ಗೆ ಅವ್ರು ಮಾಡಿದ್ದು ಏನಾಯ್ತದು? ಎಚ್ ಎಮ್ ಟಿ ಬಗ್ಗೆ ಕುಮಾರಣ್ಣವ್ರು ಮಾಡಿದ್ದು ಏನಾಯಿತು? ಆಸಕ್ತಿಯಿಂದ ಮಾಡೋದಕ್ಕೆ ಹೊರಟರು, ಆದರೆ ಅದಕ್ಕೆ ಅಡ್ಡಗಾಲು ಬಿತ್ತು. ಯಾರಿಂದ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಅಡ್ಡಗಾಲು ಬಿತ್ತು, ಸಮಸ್ಯೆ ಪ್ರಾರಂಭ ಆಯಿತು, ಸುಮ್ಮನಾದರು. ಇದಾದ ಮೇಲೆ ಇಂಥ ಹಲವು ಘಟನೆಗಳು ನಡೆದಿವೆ ಅಂತ ಹೇಳಕ್ಕಾಗ್ತಾ ಇಲ್ಲ, ಏನು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಹೀಗಾಗಿ ಕುಮಾರಸ್ವಾಮಿಯವರು ಯು ಸಿ ಮಾನಸಿಕವಾಗಿ ಬಿ ಜೆ ಪಿಯ ಜೊತೆ ಒಂದು ಅಂತರವನ್ನು ಕಾಯ್ದುಕೊಳ್ಳುವ ಸ್ಥಿತಿ ಬಂದಿದೆ ಒಂದು. ಸೆಕೆಂಡ್, ಸರ್ಕಾರದ ಒಳಗಿದ್ರೂ ಕೂಡ ಸರ್ಕಾರದ ಮತ್ತು ಅವರ ನಡುವೆ ಒಂದು ಅಂತರ ಸೃಷ್ಟಿಯಾಗ್ತಾ ಇದೆ.
ಒಂದು gap it has been created. ಈ ಗ್ಯಾಪನ್ನು ಸರಿಪಡಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಮೊದಲಾದರೆ ಈ ಮೈತ್ರಿಯ ಮೊದಲ ಭಾಗದಲ್ಲಿ ನೇರವಾಗಿ ಹೋಗ್ತಿದ್ರು, ಅಮಿತ್ ಶಾ ಹತ್ರ ಕೂತ್ಕೋತಿದ್ರು, ಟಕ್ ಟಕ್ ಅಂತ ಮಾತಾಡಿ. ಈಗ ಆ ಸಿಚುವೇಶನ್ ಕೂಡ ಇಲ್ಲ, ಆ ರೀತಿ ಆಗ್ತಾ ಇಲ್ಲ. ಅಂದರೆ ಅವ್ರನ್ನ ಎಲ್ಲಿಯವರೆಗೆ ಎಂಟರ್ಟೈನ್ ಮಾಡಬೇಕು ಅನ್ನೋ ವಿಚಾರದಲ್ಲಿ ಮೋದಿ ಅಮಿತ್ ಶಾ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಆಗೋಗಿದೆ ಅವರು. ಸೊ ಈ ಒಂದು ಎಂಟರ್ಟೈನ್ ಅವ್ರನ್ನ ಮಾಡೋದು ಒಂದು ಲಿಮಿಟ್ ಇದೆ. ಆದ್ದರಿಂದ ಅದು ಕೂಡ ಕುಮಾರಸ್ವಾಮಿಯವರಿಗೆ ಇರಿಟೇಟ್ ಆಗುವಂತೆ ಮಾಡಿದೆ ಅನಿಸುತ್ತೆ. ಆದರೆ ಅವ್ರಿಗೊಂದು ಬೇರೆ ದಾರಿಗಳಿಲ್ಲ ಈಗ. ಈಗ ಅವರು ಮೌನವಾಗಿರುವುದೊಂದೇ ದಾರಿ ಅಂತ ನನಗೆ ಅನಿಸುತ್ತೆ. ಬಿ ಜೆ ಪಿ ಅವರನ್ನು ಬಳಸಿಕೊಳ್ಳುತ್ತೆ, ಮಿತ್ರ ಪಕ್ಷಗಳನ್ನು ಬಳಸಿಕೊಂಡು ತೆಗೆದು ಒಗೆಯೋದರಲ್ಲಿ ಬಿ ಜೆ ಪಿ ಬಿಟ್ಟರೆ ಇಲ್ಲಿ ಯಾರೂ ಇಲ್ಲ. ಸೊ ಕುಮಾರಸ್ವಾಮಿ ಅವರನ್ನ ಈ ಬಳಸ್ಕೊತಾ ಇದ್ದಾರೆ, ಆದರೆ ಅವ್ರನ್ನ ತೆಗೆದು ಒಗೆಯುವ ಹಾಗೆ ಆಗದೇ ಇರಲಿ ಆಗದೇ ಇರಲಿ I wish. ಯಾಕೆಂದ್ರೆ ನನಗೆ ಅವ್ರ ಬಗ್ಗೆ ಪ್ರೀತಿ ಗೌರವವೂ ಇದೆ, ಭಿನ್ನಾಭಿಪ್ರಾಯನೂ ಇದೆ. ಅವರು ಬಿ ಜೆ ಪಿ ಜೊತೆ ಹೋದಾಗ ನನಗೆ ಗೊತ್ತಿತ್ತು ಹಿಂಗೆ ಆಗುತ್ತೆ ಅಂತ. ನನಗೆ ಅನುಮಾನ, ಆ ವಿಚಾರದ ಅನುಮಾನನೇ ಇರಲಿ, ಬಿ ಜೆ ಪಿ ಗೂಟ ಹೊಡೆಯುತ್ತೆ ಸನ್ಮಾನ್ಯ ಕುಮಾರಣ್ಣವರಿಗೆ ಅಂತ ಅವತ್ತು ಅಂದ್ಕೊಂಡಿದ್ದೆ. ಆ ಕಾರಣಕ್ಕೆ ನಾನು ಸೀರಿಯಸ್ ಆಗಿ ಕುಮಾರಣ್ಣನ ಕ್ರಿಟಿಸೈಸ್ ಮಾಡಿದ್ದೆ, ಸೀರಿಯಸ್ ಆಗಿ ಕ್ರಿಟಿಸೈಸ್ ಮಾಡಿದ್ದೆ. ಯಾಕಂದರೆ ಅವರ ರಾಜಕೀಯ ಭವಿಷ್ಯ ಮತ್ತು ಜೆ ಡಿ ಎಸ್ ಭವಿಷ್ಯದ ದೃಷ್ಟಿಯಿಂದ ಅದು ಒಳ್ಳೆಯದಲ್ಲ ಅಂತ ನನಗೆ ಅನಿಸಿತ್ತು. ಅದ್ರ ಜೊತೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿಗೆ ಸಿ ಈ ಎರಡೂ ಪಕ್ಷಗಳನ್ನು ವಿರೋಧಿಸುವವರಿಗೆ ಒಂದು ರಾಜಕೀಯ ಆಯ್ಕೆ ಇರಬೇಕು ಅಂತ ಬಯಸುವವರು ನಾನು. ಭಾಳಷ್ಟು ಜನ ಬಿ ಜೆ ಪಿ ಕಾಂಗ್ರೆಸ್ ಎರಡೂ ಪಕ್ಷವನ್ನು ಇಷ್ಟಪಡಲ್ಲ. ಅವರಿಗೊಂದು ಅವಕಾಶವನ್ನು ಕಲ್ಪಿಸೋದಿದೆಯಲ್ಲ, ಅದು ಜೆ ಡಿ ಎಸ್ಗೆ ಸಾಧ್ಯ ಇತ್ತು. ಆದರೆ ಜೆ ಡಿ ಎಸ್ಸನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಅವರು ಸಂಘ ಪ ಪರಿವಾರದ ಮಡಲಲ್ಲಿ ಹಾಕ್ಬಿಟ್ರು. ಸೊ ಈ ಸಂಘ ಪರಿವಾರದ ಮಡಲಲ್ಲಿ ಹೋಗಿ ಬಿದ್ದ ಈ ಮಗು ಇದೆಯಲ್ಲ, ಅದು ಈಗ ಹಪಹಪಿಸ್ತಾ ಇದೆ. ಅದು ಆ ಮಗು ಸಿ ಹಾಲು ಬೇಕು ಅಂದರೆ ಹಾಲು ಸಿಗಲ್ಲ, ಬಿಸ್ಕೆಟ್ ಬೇಕು ಅಂದರೆ ಬಿಸ್ಕೆಟು ಸಿಗಲ್ಲ, ಚಾಕ್ಲೇಟ್ ಬೇಕು ಅಂದರೆ ಚಾಕ್ಲೇಟು ಸಿಗಲ್ಲ, ಮಗು ಅಳ್ತಾ ಇದೆ. ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಅದರಿಂದ Kumaraswamy what you will do, ಇದು ಭಾಳ ಕುತೂಹಲಕರವಾದ್ದು. Let's wait and see. ಒಂದಂತೂ ನಿಜ, ಸೊ ಕುಮಾರಸ್ವಾಮಿ ಮಾನಸಿಕವಾಗಿ ಸರ್ಕಾರದಿಂದ ಮತ್ತು ಬಿ ಜೆ ಪಿಯಿಂದ ಸ ಆ ಬಿ ಜೆ ಪಿ ಸಂಬಂಧದಿಂದ ದೂರ ಆಗ್ತಿದ್ದಾರೆ ಅಂತ ನನಗನ್ಸುತ್ತೆ. ಅದನ್ನು ಬಿಟ್ಬಿಡ್ತಾರೆ ನಾಳೆ ಬೆಳಗ್ಗೆ ಅಂತಲ್ಲ. So that's that that's a situation. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ನನ್ನ ಮೇಲಿರಲಿ. ಎಲ್ಲರಿಗೂ ನಮಸ್ಕಾರ.